ದಯವಿಟ್ಟು ಭಕ್ತಾದಿಗಳೆಲ್ಲ ಕ್ಯಾಪ್ಸಿಕಮ್ ರೈಸ್ ಹೊರಗಡೆ ರೆಡಿ ಇದೆ. ರೈಸ್ ಬಾತ್, ಬಿಸಿ ಬಿಸಿ ರೈಸ್ ಬಾತ್ ಎಲ್ಲರೂ ಭಕ್ತಾದಿಗಳು ಸ್ವೀಕರಿಸಬೇಕು. ದಯವಿಟ್ಟು ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿ.
ಕಾಣುತ್ತಾ ಇಷ್ಟದಲ್ಲಿ?
ಕಟ್ಟಿದ್ದು
ನನ್ನ ಮಗನಿಗೊಂದು ತಳ ವರ್ಕ್ ಸಿಕ್ಲಿ ಕಣಪ್ಪ.
ಲೈಟ್ ಬಿಡ್ರಿ ಒಂಚೂರು, ಅದಕ್ಕೆ ಬೆಳಗ್ಗೆ ಅದಕ್ಕೆ. ಹ್ಞೂ, ಹಾಂ, ಈ ಮನೆ ಕಟ್ಟ ಕಟ್ಟಿ
ಹಿಂಗೆ ಕಲ್ಲು ಜೋಡಿಸ್ಬಿಟ್ಟು ಬರೋದು ಹಿಂಗೆ.
ಜೋಡಿಸಿದ್ರೆ
ಮನೆ ಕಟ್ತಾರೆ ಅಂತ ಒಂದ್ ನೆಲೆ.
ನಂಬಿಕೆ. ಹ್ಞೂ, ನಮ್ಗೊಂದು ನೆಲೆ ಮಾಡ್ತಾನೆ ಮಾದೇಪ್ಪ ಅಂತ ಹೇಳಿ ಕಲ್ಲು ಜೋಡಿಸೋದು. ಹ್ಞೂ ಸರಿ ಬನ್ನಿ.
ಅಕ್ಕ ಬನ್ನಿ.
ಪಾದಯಾತ್ರೆಗಳಿಗೆ ಎಲ್ಲ ಕಲ್ಲಂಗಡಿ ನೋಡಿ. ಪಾದಯಾತ್ರೆಗಳಿಗೆ ಕಲ್ಲಂಗಡಿ ಹಣ್ಣಿನ ಸೇವೆ ಮಾಡ್ತಾ ಇದ್ದಾರೆ.
ಆ ಕಡೆ ಇಟ್ಕೊಡ್ರಿ, ಆ ಕಡೆ ಇಟ್ಕೊಡ್ರಿ. ಅಲ್ಲ, ಎತ್ಕೊಳ್ಳಿ, ಎತ್ಕೊಳ್ಳಿ.
ಅಣ್ಣ ಧನಂಜಯ ಅಣ್ಣ, ಬರೋಕೆ ಅವಕಾಶ ಮಾಡ್ಕೊಳ್ಳೋಣ ಅಲ್ಲೋಸಿ. ಅಕ್ಕ, ಬಾಕ ಸೈಡ್ ಬರಕ್ಕ. ಕಲ್ಲಂಗಡಿ ಎತ್ಕೊಂಡು ಸೈಡ್ ಬರ್ರಿ ಅಕ್ಕ. ಬರೋರ್ಗೆ ಅವಕಾಶ ಮಾಡ್ಕೊಡಿ ದಯವಿಟ್ಟು. ಬಾಕ ಬಾಕ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ತಿಂತಾ ಇರ್ಬೇಕು ಕಲ್ಲಂಗಡಿ ಹಣ್ಣ. ಬಾಕ.
ನಿಧಾನ ಕಣೋ,
ವಿಡಿಯೋ ಯೂಟ್ಯೂಬ್ ಹಾಕ್ಬೇಡ ಕಣಕ್ಕ, ಲೈಕ್ಸ್ ಕಮೆಂಟ್ಸ್ ಜಾಸ್ತಿ ಆಗೋಯ್ತವೆ ಬರಕ. ಅಕ್ಕ ನನ್ ಮಾಡಕ್ಕ ನಾನೇ ಮೈನು ಇವ್ರಿಗೆಲ್ಲ. ಹಾಯ್ ಯೋ ಯೋ Manoj, Kanakapura Manoj, all my friends, Allasandra boys.
ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಹೌದಾ, Very good, ಒಳ್ಳೆ ಸೇವೆ ಮಾಡ್ತಾ ಇದ್ದೀರಾ.
ಹೌದು, ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ. ಮಾದಪ್ಪ
Thank you.
ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ನಿಮ್ಗೂ ಒಳ್ಳೇದ್ ಮಾಡ್ಲಿ. ಎಲ್ಲಾರ್ಗು ಕಲ್ಲಂಗಡಿ ಹಣ್ಣು ತಿನ್ನಿಸ್ತಾ ಇದ್ದೀರಾ, ಒಳ್ಳೇದ್ ಮಾಡ್ಲಿ.
ಸರಿ ಅಕ್ಕ, ಆಯ್ತು ಆಯ್ತು.
ಏನು ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ,
ದಾವ್ಗೊಳ್ಳೇದು ದಾವ್ಗೊಳ್ಳೇದು ಬರಕ ಕಲ್ಲಂಗಡಿ ಹಣ್ಣು, ಬೆಳ್ಳುಳ್ಳಿ ಕಲ್ಲಂಗಡಿ ಹಣ್ಣು, ಸ್ವೀಟ್ ಕಲ್ಲಂಗಡಿ ಹಣ್ಣು ಬಾಕ ಬಾಕ ಒನ್ಸ್ ಮೋರ್ ಅಂತ ಇರ್ಬೇಕು.
ಕಾಣಿಸ್ತಾನೆ ಇಲ್ಲ.
ರಾಹುಲ ಕಲ್ಲಂಗಡಿ ಹಣ್ಣು ಕೊಡಪ್ಪ. ರಾಹುಲ ಎಲ್ಲಿದ್ಯಾ? ಬಿಡಿ ಅಕ್ಕ, ಸಾಕು ಸಾಕು, ಫ್ಯಾನ್ಸ್ ಫಾಲೋವರ್ ಜಾಸ್ತಿ ಆಗೋಯ್ತಾರೆ.
ಆರೆಂಜಾ? ಎರಡು ಎರಡು ಸಾಕು. Thank you.
ತಗೊಳ್ಳಿ ತಗೊಳ್ಳಿ.
ಎಲ್ರಿಗೂ ಆರೆಂಜ್ ಕೊಡ್ತಾ ಇದ್ದಾರೆ ದಾರಿಯಲ್ಲಿ ಪಾದಯಾತ್ರೆ.
ಬೇಕಾದ್ರೆ ಕೇಳಿ, ಬೇಕಾದ್ರೆ ಕೇಳಿ, ಬೇಕಾದ್ರೆ ಕೇಳಿ, ಬೇಕಾದ್ರೆ ಕೇಳಿ. ಬೇಕಾ? ಆಯ್ತು ಆಯ್ತು, ಕೊಡ್ತೀವಿ.
ಕಿತ್ಲೆಂಡ್ ತಗೊಳ್ಳೆ, ಕಿತ್ಲೆಂಡ್ ತಗೊಳ್ಳೆ, ಬಾಕ ಕಿತ್ಲೆಂಡ್ ತಗೊಳ್ಳೆ. ಬಾಣ ಬಾಣ ಬಾಣ, ಕೊಡಗನ್ ಕಿತ್ಲೆಂಡ್.
ಏನೇ ಸರ
ತಗೋ.
ಯಾರು ಇದೆಲ್ಲ ಮಾಡ್ತಾ ಇರೋದು?
ಸೌತೆಕಾಯಿ ಕಿತ್ಲೆಂಡ್ ತಗೊಂಡೋಗಿ.
ನಾವೇ ಅಲ್ಲ, ದೇವಸ್ಥಾನದವರಲ್ಲ, ರಾಮನಗರ ರಾಮನಗರ ಎಲ್ಲರೂ.
ದೇವಸ್ಥಾನದವರ? ಅಲ್ಲ ಅಲ್ಲ, ಭಕ್ತಾದಿಗಳಲ್ವಾ? ರಾಮನಗರದವರು.
ತಗೊಳ್ಳಿ ತಗೊಳ್ಳಿ, ಎಷ್ಟು ಬೇಕು ತಗೊಳ್ಳಿ ತಗೊಳ್ಳಿ, ನಾಚ್ಕೋಬೇಡಿ.
ಸಾಕು.
ಚಿಕ್ಕಪ್ಪ ಇನ್ನೊಂದು ಇನ್ನೊಂದು ಐತ ಕಳ್ಸಿ ಹಂಗೆ.
ತಗೊಳ್ಳಿ ತಗೊಳ್ಳಿ ಹಿಂಗೆ.
ತಗೊಳ್ಳೆ ಕಿತ್ಲೆಂಡ್ ಕಿತ್ಲೆಂಡ್ ಕಿತ್ಲೆಂಡ್. ತಗೊಳವ ತಗೊಳವ ತಗೊಳವ. ಬಾವ ಸೌತೆಕಾಯಿ ಮುಂದೆಗಡೆ ಅದನ್ನ ಇಸ್ಕೋಗವ.
ಬನ್ನಿ ಅಕ್ಕ. ಎಷ್ಟು ಬೇಕಾದ್ರಷ್ಟು ಕಿತ್ಲೆ ಹಣ್ಣುಗಳನ್ನು ಕೊಡ್ತಾ ಇದ್ದಾರೆ, ನೀರನ್ನು ಕೊಡ್ತಾ ಇದ್ದಾರೆ, ಕಲ್ಲಂಗಡಿ ಹಣ್ಣನ್ನು ಕೊಡ್ತಾ ಇದ್ದಾರೆ ಭಕ್ತರಿಗೆ.
ಕೈ ತೊಳಿದಿರ ಇವಾಗ ಹೋಗೋದು. ಲತಾ ಇಟ್ಕೊಪ್ಪ.
ಇರು.
ತಿನ್ರಿ ಅಕ್ಕ, ಹಣ್ಣು ತಿಂದ್ರಾ?
ಓ ಹ್ಮ್ ತುಂಬಾ ಚೆನ್ನಾಗಿದೆ ಕಲ್ಲಂಗಡಿ ಹಣ್ಣು.
ಹ್ಞೂ, ಚೆನ್ನಾಗಿದೆ. ನೀರು ಕೊಡ್ತಾವ್ರ ಬಾಟ್ಲು.
ಹ್ಮ್ ಬಾಟ್ಲಿ ಬೇಕಾದ್ರೆ ತಗೊಳ್ಳಿ,
ಗಡಪ್ಪ.
ಎಷ್ಟು ಬೇಕಾದ್ರೂ ಇದೆ ನೀರು.
ಅಯ್ಯೋ, ಅಲ್ಲೋದ್ರೆ ಇನ್ನ ಕೊಡ್ತಾರೆ ನಡಿ.
ದಾರಿ ಉದ್ದಕ್ಕೂ ನೀರಿನ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು ಪಾದಯಾತ್ರೆ, ಬಹಳ ಖುಷಿ ಆಗುತ್ತೆ. ಮತ್ತೆ ಮತ್ತೆ ಬರಬೇಕು ಅನ್ನೋ ಆಸೆ ಆಗುತ್ತೆ. ತಣ್ಣಗಿದೆ, ಸೆಕೆ ಆಗ್ತಾ ಇದೆ, ಚಳಿ ಏನಿಲ್ಲ.
ಬಾಣ ಬಾಣ ಸ್ವೀಟ್ ಕಲ್ಲಂಗಡಿ ಹಣ್ಣು ಬಾಣ. ತಾತ ಬಾ, ಯಾಕೆ ಹಾಗೆ ಹೋಯ್ತಾ ಇದೆ? ಸ್ಮೈಲ್ ಬಿಸಾಕು ಒಂದು ಸ್ಮೈಲ್.
ತುಂಬ ಜನ ಇಲ್ಲಿ ಸೇರಿದ್ದಾರೆ. ನಡೆದು ನಡೆದು ಸುಸ್ತಾಗಿ ಹಣ್ಣನ್ನು ತಿಂತಾ ಇದ್ದಾರೆ. ಮಧ್ಯೆ ಮಧ್ಯೆ ಚಾಕ್ಲೇಟ್ಗಳನ್ನು ಎಲ್ಲರೂ ಕೊಡ್ತಾ ಇದ್ರು ಅಲ್ಲಲ್ಲಿ ಭಕ್ತಾದಿಗಳು. ನೀರು, ಕಲ್ಲಂಗಡಿ ಹಣ್ಣು, ಕಿತ್ತಳೆ ಹಣ್ಣು ಇವೆಲ್ಲ ಸೇವೆ ದಾನವನ್ನು ಮಾಡ್ತಾ ಇದ್ದಾರೆ.
ಕಜ್ಜಾಯ ಎಲ್ಲ ಮಾಡ್ಕೊಬರ್ತಾರೆ ಅರ್ಕೆ.
ಹ್ಞೂ ಜಾತ್ರೆಗಾ?
ಹಾ, ಮನೆ ಅಲ್ಲಿಂದ ಮಾಡ್ಕೊಬಂದ್ ಮನೆ ಈಗ ಬ್ಯಾಗಲ್ಲಿ ತರ್ತಾರೆ.
ಹ್ಞೂ
ಇಲ್ಲೆಲ್ಲ ಗೋಪರಕ್ ಮಾಡ್ತಾರೆ ನಾಳೆ ಬೆಳಗ್ಗೆ ಜನ ಬರ್ತಾರಲ್ಲ, ಆಗ ನೋಡು ಚಂದ.
ಹೌದು. ಹಾಂ ಹಾಂ ಎಲ್ಲ ಕಜ್ಜಾಯ ನೈವೇದ್ಯ ಮಾಡಿ.
ಕಜ್ಜಾಯ, ಹ್ಞೂ, ತುಪ್ಪ ತುಪ್ಪ ನಾಳೆ ನಾಳೆ ಎಲ್ಲ
ಕಜ್ಜಾಯ ತುಪ್ಪ ನಾಳೆಗೆ ಎಲ್ಲ.
ಹೌದಾ? ನಾಳೆ.
ಬರ್ತಾರೆ ಹುಡು ಎಲ್ಲ ಬರ್ತಾರಲ್ಲ ಜನ, ಅವಾಗೆಲ್ಲ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ಗೋಪರಕ್ ಮಾಡಿ ಎಲ್ಲ ಮಾಡ್ತಾರೆ ಮಧ್ಯಾಹ್ನಕ್ಕೆ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ.
ಹ್ಞೂ ಬಹುಪರ. ಹ್ಞೂ ಅದೆಲ್ಲ ನೋಡ್ಬಿಟ್ಟಿದ್ದೀರಾ ನೀವು ಬಂದು ಬಂದು?
ಹಾಂ, ಬರ್ತಾ ಇರ್ತೀವಲ್ಲ ನೋಡಿದ್ವಿ.
ಐದನೇ ವರ್ಷದ ಇದು?
ಯಾರು ನಾವಾ?
ಹಾಂ.
ಒಂಬತ್ತು ಹತ್ತು ವರ್ಷ ಆಯ್ತೇನಪ್ಪ, ಅದು ಎಷ್ಟೋ ಲೆಕ್ಕನೇ ಇಲ್ಲ.
ಓಹೋ. ಹಾಂ ಹಾಂ. ಈ ಪ್ರದೇಶ ಮಲೆ ಮಹದೇಶ್ವರ ಬೆಟ್ಟದ ರಂಗನತಿಟ್ಟು ಅಂಥೇಳಿ.
ಎಲ್ಲ ಇತ್ತಾಗೆ ಬಿಟ್ಬಿಟ್ರು, ಅಲ್ಲಿ ಬಿಡ್ಲಿಲ್ಲ. ಎಲ್ಲ ಇತ್ತಾಗೆ ಅಲ್ಲೇ ಮನೆ.
ಈಗ ನಾಲ್ಕು ಗಂಟೆ ಆಗಿರಬಹುದು. ದಾರಿಯಲ್ಲಿ ಬ್ಯಾಟರಿಯ ಬೆಳಕಿನಲ್ಲಿ ಎಲ್ಲರೂ ನಡೀತಾ ಇದ್ದಾರೆ. ತಲೆಯ ಮೇಲೆ ಲಗೇಜನ್ನು ಹೊತ್ಕೊಂಡು ದಾರಿಯನ್ನು ಕ್ರಮಿಸ್ತಾ ಇದ್ದಾರೆ.